ನಮಸ್ಕಾರ Karnataka, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಿನ್ನೆ ಇಲ್ಲಿಗೆ ಕೊಲ್ಲೂರಿಗೆ ಬಂದಾಗ ಇದೇ ಹೋಟೆಲಲ್ಲಿ ನಾನು ಸ್ಟೇ ಆಗಿದ್ದು. ಇಲ್ಲೆಲ್ಲ ತುಂಬ ದುಬಾರಿ ಇದೆ ಹೋಟೆಲ್ಸ್ಗಳು. ಈ ಹೋಟೆಲ್ ಒಂದು ಸ್ವಲ್ಪ ಕಡಿಮೆ ಪ್ರೈಸ್ ಇದೆ.
ಓಕೆ ಸ್ನೇಹಿತರೆ, ಈಗ ಚೆಕ್ಔಟ್ ಆಗಿದೆ, ಈಗ ಹೊರಡೋಣ. ಇವಾಗ ಎಂಟು ಒಂಬತ್ತು ಗಂಟೆ ಆಗಿದೆ.
ಇವಾಗ ನಾನೀಗ ಕೊಲ್ಲೂರಿಂದ ಹೊರಟಿದ್ದೀನಿ. ಇವಾಗ Sringeri ಮಾರ್ಗವಾಗಿ ನಾನು hassan ಗೆ ಈಗ ಟ್ರಾವೆಲ್ ಮಾಡ್ತೀನಿ. ಈ ಕೊಲ್ಲೂರು ದೇವಸ್ಥಾನಕ್ಕೆ ಬಂದಾಗ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ನಿಮಗೆಲ್ಲ ಆ ಥರ ಫೀಲ್ ಆಗಿದ್ರೆ ಒಂದು ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಇಲ್ಲಿ ಪ್ರಕೃತಿ, ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಅದ್ಭುತವಾಗಿದೆ. ಕೊಲ್ಲೂರಿಂದ ಸ್ವಲ್ಪ ದೂರ ಬಂದಾಗ ಇದೊಂದು ಸೇತುವೆ ಸಿಗುತ್ತೆ, ಒಳ್ಳೆ ನದಿ ಇದೆ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋದಕ್ಕೆ ತುಂಬ ಅದ್ಭುತವಾದ ಜಾಗ ಇದು. ಈ ಸೇತುವೆ ಯಾವುದು ಅಂತ ನೀವು ಕಮೆಂಟ್ ಮಾಡಿ, ಈ ನದಿ ಯಾವುದು ಅಂತ ಕಮೆಂಟ್ ಮಾಡಿ. ಈ Sringeri ಮಾರ್ಗ ಇದು ಚೆನ್ನಾಗಿದೆ ರೋಡು, ಹೇಳೋ ಏನೋ ಅಷ್ಟೇನು ವರ್ಸ್ಟಾಗಿಲ್ಲ, ತುಂಬ ಅದ್ಭುತವಾಗಿದೆ. ಇಲ್ಲಿ ಹೋಗ್ತಾ ಹೋಗ್ತಾ ಇಲ್ಲಿ ಸುಮಾರು ಈ ಥರ ನದಿಗಳು ಸಿಗ್ತಾ ಹೋಗ್ತವೆ. ವಾವ್, ಇದೊಂದು ದೊಡ್ಡ ಕಾಡಿದು. ಇಲ್ಲಿ ಇಲ್ಲೇ ಒಂದು ಸ್ವಲ್ಪ ದೂರ ಹೋದರೆ ಒನಕೆ ಫಾಲ್ಸ್ ಅಂತ ಸಿಗುತ್ತಂತೆ, ತುಂಬ ಚೆನ್ನಾಗಿದೆ ಅಂತೆ. ಅಲ್ಲಿಗೆ ನಾನು ಹೋಗ್ತಾ ಇದ್ದೆ. ಆವಾಗ ಇಲ್ಲಿ ಫಾರೆಸ್ಟ್ ಇಲಾಖೆಯವರು ಈಗ ಯಾರನ್ನೂ ಅಲೋ ಮಾಡ್ತಿಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ರಿಟರ್ನ್ ನಾನು ವಾಪಸ್ ಬರಬೇಕಾಯ್ತು. ಇಲ್ಲಾಂದರೆ ನಿಮಗೆ ಅದು ಒನಕೆ ಫಾಲ್ಸನ್ನು ತೋರಿಸ್ಕೊಂಡು ನಾನು ಮುಂದೆ ಟ್ರಾವೆಲ್ ಮಾಡ್ತಾಯಿದ್ದೆ. ಇಲ್ಲೆಲ್ಲ ಸಹ್ಯಾದ್ರಿ ಕಾಡುಗಳು, ಎಲ್ಲ ಸಹ್ಯಾದ್ರಿ ಬೆಟ್ಟಗಳು ಜಾಸ್ತಿ ಇರೋದು. ಇವಾಗ ನಾನೀಗ Agombe Ghat ಹತ್ರ ನಾನು ರೀಚ್ ಆಗಿದ್ದೀನಿ. ನೋಡಿ, ಇದು Agombe ಘಾಟು. ನಾನೀಗ Agombe ವ್ಯೂ ಪಾಯಿಂಟಿಗೆ ನೋಡಿಕೊಂಡು ಈಗ ಮತ್ತೆ Sringeri ಮಾರ್ಗವಾಗಿ ನಾನು ಟ್ರಾವೆಲ್ ಮಾಡ್ತೀನಿ hassan ಗೆ. ಈ Agombe Ghat ಸೆಕ್ಷನಲ್ಲಿ ಏರ್ಪಿನ್ ಕಟ್ಗಳು ಜಾಸ್ತಿ ಇದ್ದಾವೆ. ಮತ್ತು ಇಲ್ಲೊಂದು ಪ್ರಾಬ್ಲಮ್ ಏನಂತಂದರೆ, ಇಲ್ಲಿ ಕೋತಿಗಳು ಯಾವಾಗಲೂ ರೋಡಲ್ಲೇ ಕೂತಿರ್ತವೆ. ಒಂದು ಸ್ವಲ್ಪ ಜೋಪಾನವಾಗಿ ನಿಧಾನವಾಗಿ ಹೋಗ್ಬೇಕು. ಅದನ್ನು ಬಿಟ್ಟರೆ ಇನ್ಯಾವುದೂ ಥರ ತೊಂದರೆ ಇಲ್ಲ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಈ ವೆದರ್ ಎಷ್ಟು ಚೆನ್ನಾಗಿದೆ ಅಂದರೆ, ಇವಾಗ ಮಳೆ ಬಂದು ಹೋಗಿದ್ದೆ, ತುಂಬ ಅದ್ಭುತವಾದ ತಂಪಾದ ವಾತಾವರಣ.
ನಾನಿವಾಗ ಮಧ್ಯಾಹ್ನ ಟೈಮಲ್ಲಿ ನಾನು ಈಗ Agombe Ghat ಹತ್ತುತ್ತಾ ಇರೋದು, ಆದ್ದರಿಂದ ಸನ್ಸೆಟ್ ನೋಡೋಕ್ಕಾಗಲ್ಲ. ಸಂಜೆ ಐದು ಗಂಟೆ ಮೇಲೆ ಸನ್ಸೆಟ್ ಆಗೋದು.
View point, Agumbe view point ಇದು.
ಮಧ್ಯಾಹ್ನದ ಹೊತ್ತಿಗೆ ಎಷ್ಟು ಜನ ಬಂದಿದ್ದಾರೆ ನೋಡಿ, ತುಂಬ ಜನ ಇದ್ದಾರೆ. ಸಖತ್ತಾಗಿದೆ ಪ್ಲೇಸು. ಕೆಳಭಾಗದಲ್ಲಿ ಬರೋಂಥ ವೆಹಿಕಲ್ಗಳು ಇಲ್ಲಿ ಮೇಲಿಂದ ನೋಡೋದಕ್ಕೆ ಚಂದ. ನೋಡಿ, ಈ ಜಾಗದಿಂದ ನಿಂತ್ಕೊಂಡು ನೋಡೋದಕ್ಕೆ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲೇ ಸನ್ಸೆಟ್ ಆಗೋದು. ನಾವು ಮೇಲಿರ್ತೀವಿ, ಕೆಳಭಾಗದಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ ಅನ್ನಂಗೆ ಆ ಥರ ಫೀಲ್ ಆಗುತ್ತೆ ಇಲ್ಲಿ.
अनु दिसत नाही तू. वरती तर टॉवर आहे. अनुप, एक जे कोणी आलंय ते ओपन करा.
ಈ ವ್ಯೂ ಪಾಯಿಂಟಿಗೆ ಸಂಜೆ ಟೈಮ್ ಬಂದರೆ ನಾನು ತುಂಬ ಅದ್ಭುತವಾದ ಸನ್ಸೆಟ್ ಆಗೋದನ್ನು ನೋಡ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಇವಾಗ ನಾನು Sringeri ಕಡೆಗೆ ಈಗ ಟ್ರಾವೆಲ್ ಮಾಡೋಣ. ನೋಡಿ, ಇದು Agombe ಗೇಟ್, ಇದು ಚೆಕ್ ಪೋಸ್ಟ್ ಇದು. ನೋಡಿ, ಇಲ್ಲೊಂದು ಪಾರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅವರು ಮಧ್ಯದಲ್ಲಿ ಒಂದು ಕೆರೆ ಇದೆ, ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಇದೇನೇ Agombe. ಏನೋ ಒಂಥರ ಈ ಊರು ಚೆನ್ನಾಗಿದೆ. ಈ ಪರಿಸರ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಈ ಊರು. Agombe Ghat ಮುಗಿದ ತಕ್ಷಣ ಈ Agombe ಊರು ಸಿಗುತ್ತೆ. ತುಂಬ ಚೆನ್ನಾಗಿದೆ ಇಲ್ಲಿ. ತಿಂಡಿ ಊಟ ಏನಾರು ಮಾಡೋದಕ್ಕೆ ಇಲ್ಲಿ ಹೋಟೆಲ್ಸ್ಗಳು ಸಹ ಇದೆ. ಎಲ್ಲ ಇಲ್ಲಿ ಹಳೆ ಮನೆಗಳೇ ತುಂಬಾ ಇರೋದು, ಎಲ್ಲ ಹಂಚಿನ ಮನೆಗಳೇ ಜಾಸ್ತಿ ಇರೋದು. ಅಲ್ಲಲ್ಲೇ ಒಂದು ಸ್ವಲ್ಪ ರೋಡ್ ಸರಿ ಇಲ್ಲ, ಆದರೂ ಒಂಥರ ಪ್ಲೇಸ್ ಚೆನ್ನಾಗಿದೆ ನೋಡೋದಕ್ಕಿದು. ನೋಡಿ, ಎಲ್ಲ ಹಳೆಯ ಮನೆಗಳೇ, ಎಲ್ಲ ಮಾಡಿ ಮನೆಗಳೇ ಜಾಸ್ತಿ ಇದ್ದಾವೆ. ಈ ನಾವೆಲ್ಲ ಕರಿತೀವಲ್ಲ ಊರ ಕಡೆ ಮಾಡಿ ಮನೆಗಳು ಅಂತ, ಆ ಥರ ಈ ಮನೆಗಳೇ ಜಾಸ್ತಿ ಇಲ್ಲಿ.
Sringeri ಯಾವ ಕಡೆ? Sringeri
ಸ್ಟ್ರೈಟಾ? Sringeri ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ.
ಇನ್ನು ಒಂದೂವರೆ ಕಿಲೋಮೀಟ್ರ್ ಇದೆ Sringeri.
ಇವಾಗ Sringeri ಗೆ ಎಂಟ್ರಿ ಆಗಿದ್ದೀವಿ. ಈಗ ರೈಟ್ ಸೈಡ್ಗೆ ಹೋದ್ರೆ ಈಗ ದೇವಸ್ಥಾನ ಕಡೆಗೆ ಹೋಗ್ಬೋದು. ಇದೇ ಎಂಟ್ರೆನ್ಸ್ Sringeri ಗೆ. ರೋಡೇನು ಅಷ್ಟೇನು ಚೆನ್ನಾಗಿಲ್ಲ ಇಲ್ಲಿ. ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಆಗಿರೋದ್ರಿಂದ ಜನ ಕಡಿಮೆ ಇದ್ದಾರೆ. ಯಾಕೆಂದರೆ ಈಗ ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿದೆ, ಊಟ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಅದು ಮೂರು ಗಂಟೆ ಒಳಗೆ ನಾವು ಊಟಕ್ಕೆ ಹೋದರೆ ಊಟ ಸಿಗುತ್ತೆ, ಅದು ಇಲ್ಲ ಅಂದರೆ ಅದು ಸಿಗಲ್ಲ. ಇವಾಗ ಎರಡೂವರೆ ಆಗಿದೆ, ಇನ್ನೊಂದು ಅರ್ಧ ಗಂಟೆ ಇದೆ, ಹೋಗಿ ಊಟ ಮಾಡ್ಕೊಂಡು ಬರ್ಬೋದು.
ಇದೇ ಶಾರದಾ ಮಾತೆ ದೇವಸ್ಥಾನ. ಇವಾಗ ನಾನು ದೇವ್ರ ದರ್ಶನ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದು ಕ್ಲೋಸ್ ಆಗಿದೆ ಇವಾಗ. ಈ ಟೈಮಲ್ಲಿ ಈಗ ಓಪನ್ ಇರಲ್ವಂತೆ. ಈಗ ಹೋಗಿ ಊಟ ಮಾಡ್ಕೊಂಬರ್ಬೋದು ಅಷ್ಟೇ. ಆಮೇಲೆ ನಿಮಗೆ ಊಟ ಮಾಡ್ಕೊಂಬಂದಮೇಲೆ ಸಿಗ್ತೀನಿ, ಮುಂದೆ ಪ್ರಯಾಣ ಮಾಡೋಣ. ಇಲ್ಲೆಲ್ಲ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಅಲೋ ಇಲ್ಲ. ಇವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿರೋರು ಇವರು. ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಈಗ ಒಳಗಡೆಗೆ ಹೋಗಬೇಕು. ಇವಾಗ ದರ್ಶನ ಮಾಡೋಕ್ಕಾಗಲಿಲ್ಲ, ಊಟ ಮಾಡ್ಕೊಂಡು ಬಂದೆ. ಈಗ ನಾನು ಹೋಗ್ತಿರೋದು ಇದು hassan ರೂಟ್, ಇದು ದೇವಸ್ಥಾನದಿಂದ ರೈಟ್ ಸೈಡು. ನೋಡಿ, ಈ ಥರ ಸೇತುವೆಗಳು ಕೊಲ್ಲೂರಿಂದ ಸುಮಾರು ಸಿಕ್ತು ನಮಗೆ. ಈ ಮುಂದೆ ಹೋಗ್ಬಿಟ್ಟು ಒಂದು ರೈಟ್ ಸೈಡ್ಗೆ ಟರ್ನ್ ಆದರೆ ಇಲ್ಲೊಂದು ಬೋರ್ಡ್ ಇದೆಯಲ್ಲ, ಇಲ್ಲಿ ರೈಟ್ ಸೈಡಿಗೆ ನಾವು ಟರ್ನ್ ಆದರೆ ಈ Sringeri ಮಠಕ್ಕೆ ಇಲ್ಲಿ ಹೋಗ್ಬೋದು. ಇಲ್ಲಿ ನೋಡಿ, ಇದು hassan ರೋಡ್. ಇದು ಬೇಲೂರಿಂದ hassan ಗೆ ಹೋಗುತ್ತೆ. ರೋಡೇನು ಅಷ್ಟೇನು ಚೆನ್ನಾಗಿಲ್ಲ, ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ, ಅಚ್ಚುಕಟ್ಟಾಗಿದೆ. ಇಲ್ಲೆಲ್ಲ ಒಳ್ಳೆ ವಿಡಿಯೋ ಶೂಟ್ ಮಾಡೋದಕ್ಕೆ ತುಂಬಾ ಒಳ್ಳೆ ಪ್ಲೇಸ್ ಇದು. ದೇವಸ್ಥಾನದ ಮೇಲೆ ಎಷ್ಟು ಚೆನ್ನಾಗಿದೆ ಅದು ವಿಗ್ರಹ ಮಾಡಿರೋದು ಶಿವಂದು.
ಸ್ನೇಹಿತರೆ, hassan ಗೆ ಬಂದಿದ್ದೀವಿ ಈಗ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye, see you.